ಬನ್ನಿ, ಇವತ್ತು ನಾವು ಒಂದು ವಿಶೇಷವಾದ ಐತಿಹಾಸಿಕ ನಗರದ ಬಗ್ಗೆ ಮಾತಾಡೋಣ. ಅದೇ ವಿಜಯಪುರ. ಇಲ್ಲಿನ ಕಲ್ಲುಗಳು ಕೂಡ ಕಥೆ ಹೇಳ್ತವೆ. ಇಲ್ಲಿ ಇತಿಹಾಸ ಅನ್ನೋದು ಸುಮ್ನೆ ಕೇಳಿಸೋದಲ್ಲ, ಅದು ಪ್ರತಿಧ್ವನಿಸುತ್ತೆ. ಕೆಲವೊಮ್ಮೆ ಅಕ್ಷರಶಃ ಪ್ರತಿಧ್ವನಿಸುತ್ತೆ.
ಕೇಳಿಸಿಕೊಳ್ಳಿ, ಒಂದು ಸಣ್ಣ ಪಿಸುಮಾತು. ಅದೇ ಪಿಸುಮಾತು ಸುಮಾರು 37 ಮೀಟರ್ ದೂರದಲ್ಲಿ ಅಚ್ಚುಕಟ್ಟಾಗಿ ಅಷ್ಟೇ ಸ್ಪಷ್ಟವಾಗಿ ಕೇಳಿಸತ್ತೆ. ಹೇಗೆ ಸಾಧ್ಯ ಇದು? ಇದೇನಾದ್ರೂ ವಾಸ್ತುಶಿಲ್ಪದ ಅದ್ಭುತನಾ ಅಥವಾ ಯಾವ್ದಾದ್ರೂ ಮ್ಯಾಜಿಕ್ಕಾ? ನಿಜಕ್ಕೂ ಇದು ಹೇಗೆ ಸಾಧ್ಯ? ಸರಿ, ಇದೇ ಪ್ರಶ್ನೆಯಿಂದ ನಮ್ಮ ಇವತ್ತಿನ ಪಯಣ ಶುರುವಾಗುತ್ತೆ.
ಈ ಒಂದು ಅದ್ಭುತದ ಹಿಂದಿರೋ ರಹಸ್ಯ ಇದೆಯಲ್ಲ, ಅದು ನಮ್ಮನ್ನ ನೇರವಾಗಿ ಕರ್ಕೊಂಡ್ ಹೋಗೋದು ವಿಜಯಪುರದ ಗೋಲ್ ಗುಂಬಜ್ಗೆ. ಬನ್ನಿ ಹಾಗಾದ್ರೆ ನಮ್ಮ ಈ ಪಯಣದ ಮೊದಲ ಭಾಗ ಪಿಸುಮಾತುಗಳ ನಗರಕ್ಕೆ ಹೋಗೋಣ.
ಈ ಗೋಲ್ ಗುಂಬಜ್ ಅಂದ್ರೆ ಸುಮ್ನೆ ಮೊಹಮ್ಮದ್ ಆದಿಲ್ ಶಾ ಅವರ ಸಮಾಧಿ ಅಷ್ಟೇ ಅಲ್ಲ. ಇದು ಪ್ರಪಂಚದಲ್ಲಿಯೇ ಎರಡನೇ ಅತಿದೊಡ್ಡ ಗುಮ್ಮಟ ಇರೋ ಒಂದು ವಾಸ್ತುಶಿಲ್ಪದ ದೈತ್ಯ ಅಂತಾನೆ ಹೇಳ್ಬೋದು. ಆದ್ರೆ ಇದರ ಅಸಲಿ ಮ್ಯಾಜಿಕ್ ಇರೋದು ಅದರ ವಿಸ್ಪ್ರಿಂಗ್ ಗ್ಯಾಲರಿಯಲ್ಲಿ. ಇಲ್ಲಿ ಏನಾಗತ್ತೆ ಅಂದ್ರೆ, ಆ ಗುಮ್ಮಟದ ವಿನ್ಯಾಸದಿಂದಾಗಿ ನೀವು ಒಂದ್ ಕಡೆ ನಿಂತು ಸಣ್ಣದಾಗಿ ಪಿಸುಗುಟ್ಟಿದ್ರೂ ಅದು ಎದುರುಗಡೆ ಇರೋ ತುದಿಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ಒಬ್ಬ, ಇದು ಬರೀ ಕಟ್ಟಡ ಅಲ್ಲ, ಇದು ಸೌಂಡ್ ಎಂಜಿನಿಯರಿಂಗ್ನ ಒಂದು ಅದ್ಭುತ.
ಹಾಗಾದ್ರೆ ಇಂಥ ಒಂದು ಅದ್ಭುತವನ್ನ ಕಟ್ಟಿದೋರು ಯಾರು? ಈ ವಾಸ್ತುಶಿಲ್ಪದ ದೈತ್ಯರ ಹಿಂದಿದ್ದ ಆ ಮಾಸ್ಟರ್ ಮೈಂಡ್ಸ್ ಯಾರು? ಬನ್ನಿ, ಅವರ ಬಗ್ಗೆನೇ ಈಗ ತಿಳ್ಕೊಳ್ಳೋಣ.
ಈಗ ನಾವು ವಿಜಯಪುರದ ಒಂದು ವೈಭವದ ಯುಗಕ್ಕೆ ಹೋಗ್ತಿದೀವಿ. ಅದೇ ಆದಿಲ್ ಶಾಹಿಗಳ ಸುವರ್ಣಯುಗ. ವಿಜಯಪುರ ಇವತ್ತು ಇಷ್ಟು ಭವ್ಯವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಅವರೇ.
ಯಾರಿದು ಆದಿಲ್ ಶಾಹಿ ರಾಜವಂಶ? ಸುಮಾರು 1489ರಲ್ಲಿ ಯೂಸುಫ್ ಆದಿಲ್ ಶಾ ಅಂತ ಒಬ್ರು ಆಗಿನ ಬಹಮನಿ ಸಾಮ್ರಾಜ್ಯದಿಂದ ಬೇರ್ಪಟ್ಟು ವಿಜಯಪುರವನ್ನ ಒಂದು ಸ್ವತಂತ್ರ ರಾಜ್ಯ ಅಂತ ಘೋಷಣೆ ಮಾಡ್ತಾರೆ. ಅಂದಿನಿಂದಲೇ ಆದಿಲ್ ಶಾಹಿ ಯುಗದ ಆರಂಭ.
ನೋಡಿ, ಆದಿಲ್ ಶಾಹಿಗಳ ಗ್ರೇಟ್ನೆಸ್ ಬರೀ ಕೋಟೆ ಕಟ್ಟೋದಕ್ಕೆ ಸೀಮಿತ ಆಗಿರ್ಲಿಲ್ಲ. ಅವರು ಕಲೆ, ಸಂಸ್ಕೃತಿಯ ದೊಡ್ಡ ಪೋಷಕರಾಗಿದ್ರು. ಅವರ ಕಾಲದಲ್ಲಿ ವಿಜಯಪುರ ಅಕ್ಷರಶಃ ಒಂದು ಕಲ್ಚರಲ್ ಹಬ್ ಆಗ್ಬಿಟ್ಟಿತ್ತು. ದೊಡ್ಡ ದೊಡ್ಡ ಸ್ಮಾರಕಗಳು, ಸಂಗೀತ, ನೃತ್ಯ, ಅಡ್ವಾನ್ಸ್ಡ್ ಇರಿಗೇಷನ್ ಸಿಸ್ಟಮ್ಸ್, ಬಲಿಷ್ಠ ಕೋಟೆಗಳು, ಹೀಗೆ ಎಲ್ಲದರಿಂದನೂ ತುಂಬಿ ತುಳುಕುತ್ತಿತ್ತು.
ಗೋಲ್ ಗುಂಬಜ್ ಇದು ಜಸ್ಟ್ ಒಂದು ಸ್ಯಾಂಪಲ್ ಅಷ್ಟೇ. ಆದಿಲ್ ಶಾಹಿಗಳ ಆ ಸುವರ್ಣಯುಗ ಇದೆಯಲ್ಲ, ಅದು ನಮಗೆ ಇನ್ನೂ ಬೇಕಾದಷ್ಟು ನಿಧಿಗಳನ್ನ ಕೊಟ್ಟಿದೆ. ಬನ್ನಿ, ಒಂದೊಂದಾಗಿ ಆ ನಿಧಿಗಳ ಪ್ರವಾಸ ಮಾಡೋಣ.
ನಮ್ಮ ಮುಂದಿನ ಸ್ಟಾಪ್ ದಖನ್ನ ಆಭರಣ ಪೆಟ್ಟಿಗೆ. ಹೌದು, ಹೀಗಂತಾನೆ ಕರೆಯೋದು ಇಬ್ರಾಹಿಂ ರೌಜಾವನ್ನ. ಯಾಕಂದ್ರೆ ಇದರ ಸೌಂದರ್ಯ, ಇದರ ನಾಜುಕುತನಕ್ಕೆ ಈ ಹೆಸರು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಅಷ್ಟೇ ಅಲ್ಲ, ಇದನ್ನ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತಾನೂ ಹೇಳ್ತಾರೆ. ಇದು ಇಬ್ರಾಹಿಂ ಆದಿಲ್ ಶಾ ಟೂ ಮತ್ತು ಅವರ ರಾಣಿಯ ಸಮಾಧಿ. ಇಲ್ಲಿರೋ ಆ ಕೆತ್ತನೆ ಕೆಲ್ಸ, ಆ ಡೀಟೇಲಿಂಗ್, ಆ ಸುಂದರವಾದ ಗಾರ್ಡನ್ಸ್, ಅಬ್ಬಬ್ಬ, ನಿಜಕ್ಕೂ ಇದನ್ನ ತುಂಬಾನೇ ಸ್ಪೆಷಲ್ ಆಗಿ ಮಾಡಿದೆ.
ಈಗ ನೋಡಿ, ಈ ಎರಡು ಸ್ಮಾರಕಗಳನ್ನ ಅಕ್ಕಪಕ್ಕ ಇಟ್ ನೋಡಿದ್ರೆ ಆದಿಲ್ ಶಾಹಿಗಳ ಆರ್ಕಿಟೆಕ್ಚರಲ್ ರೇಂಜ್ ಎಷ್ಟಿತ್ತು ಅಂತ ಗೊತ್ತಾಗುತ್ತೆ. ಒಂದು ಕಡೆ ಗೋಲ್ ಗುಂಬಜ್ ತನ್ನ ಸೈಜ್, ತನ್ನ ಸೌಂಡ್ ಟೆಕ್ನಾಲಜಿಯಿಂದ ನಮ್ಮನ್ನ ಬೆರಗುಗೊಳಿಸುತ್ತೆ. ಇನ್ನೊಂದ್ ಕಡೆ ಇಬ್ರಾಹಿಂ ರೌಜಾ ತನ್ನ ಸಣ್ಣ ಸಣ್ಣ ಡೀಟೇಲ್ಸ್, ಕೆತ್ತನೆಗಳಿಂದ ನಮ್ಮನ್ನ ಮಂತ್ರಮುಗ್ಧರನ್ನಾಗಿ ಮಾಡುತ್ತೆ. ಅಂದ್ರೆ ಒಂದು ಕಡೆ ಪವರ್, ಇನ್ನೊಂದು ಕಡೆ ಬ್ಯೂಟಿ, ಪರ್ಫೆಕ್ಟ್ ಕಾಂಬಿನೇಷನ್. ಸರಿ, ನಮ್ಮ ಮುಂದಿನ ಜಾಗ ಇದೆಯಲ್ಲ, ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿದೆ. ಯಾಕಂದ್ರೆ ಅದು ಒಂದು ಅಪೂರ್ಣ ಮೇರುಕೃತಿ.
ಇದರ ಸ್ಪೆಷಾಲಿಟಿ ಒಂದು ನಂಬರ್, ಅದೇ 12. ಇದು ಬಾರ ಕಮಾನ್. ಬಾರ ಅಂದ್ರೆ 12, 12 ಕಮಾನುಗಳು.
ವಿಜಯಪುರದ ವಾಸ್ತುಶಿಲ್ಪದ ಖಜಾನೆ ಇಲ್ಲಿಗೆ ಮುಗಿಯಲ್ಲ, ಇನ್ನೂ ಇದೆ. ಉದಾಹರಣೆಗೆ ಭಾರತದ ಅತಿದೊಡ್ಡ ಮಸೀದಿಗಳಲ್ಲಿ ಒಂದಾದ ಜುಮ್ಮಾ ಮಸೀದಿ ಇಲ್ಲಿದೆ. ಆ ಕಾಲದ ವಾಟರ್ ಮ್ಯಾನೇಜ್ಮೆಂಟ್ ಟೆಕ್ನಾಲಜಿಗೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ತಾಜ್ ಬಾವಡಿ. ಅಷ್ಟೇ ಅಲ್ಲ, ಹಿಂದೂ ಇಸ್ಲಾಮಿಕ್ ಸ್ಟೈಲ್ಸ್ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ಬೋದು ಅನ್ನೋದನ್ನ ಮೆಹತರ್ ಮಹಲ್ನಲ್ಲಿ ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಕಟ್ಟಡಕ್ಕೂ ತನ್ನದೇ ಆದ ಒಂದು ಕಥೆ ಇದೆ. ಸರಿ, ಆದಿಲ್ ಶಾಹಿಗಳ ಕಾಲ ಮುಗಿದ ಮೇಲೆ ವಿಜಯಪುರದ ಕಥೆ ಏನಾಯ್ತು? ಯಾರು ಬಂದ್ರು? ಬನ್ನಿ, ಆ ಸಾಮ್ರಾಜ್ಯಗಳ ಬದಲಾವಣೆಯ ಕಾಲಘಟ್ಟವನ್ನ ಈಗ ನೋಡೋಣ.
ಕಾಲ ಬದಲಾದಂತೆ ವಿಜಯಪುರದ ಅಧಿಕಾರ ಕೂಡ ಬೇರೆಯವರ ಕೈಗೆ ಹೋಯಿತು. 1686ರಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಬಂದು ಆದಿಲ್ ಶಾಹಿ ಆಳ್ವಿಕೆಗೆ ಕೊನೆ ಹಾಡಿದ. ಆಮೇಲೆ ಮರಾಠರು ಬಂದ್ರು, ಆಮೇಲೆ ಬ್ರಿಟಿಷರು. ಕೊನೆಗೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಇದು ನಮ್ಮ ಕರ್ನಾಟಕದ ಒಂದು ಪ್ರಮುಖ ಭಾಗವಾಯಿತು.
ಇಷ್ಟೆಲ್ಲ ಆಯ್ತು. ಹಾಗಾದ್ರೆ ಇವತ್ತಿನ ದಿನದಲ್ಲಿ ವಿಜಯಪುರದ ಐಡೆಂಟಿಟಿ ಏನು? ಅದರ ಮಹತ್ವ ಏನು? ಬನ್ನಿ, ಈ ನಗರದ ಚಿರಸ್ಥಾಯಿ ಪರಂಪರೆ ಬಗ್ಗೆ ಮಾತಾಡೋಣ. ಈ ಒಂದು ಮಾತಿದ್ಯಲ್ಲ, ಇದು ವಿಜಯಪುರದ ಆತ್ಮವನ್ನೇ ಹಿಡಿದಿಡುತ್ತೆ. ಏನಂದ್ರೆ, ಇಲ್ಲಿ ಇತಿಹಾಸ ಅನ್ನೋದು ಬರೀ ಹಾಳು ಕೊಂಪೆಗಳಲ್ಲಿ ಉಳಿದಿಲ್ಲ, ಅದು ಇಲ್ಲಿನ ಸಂಸ್ಕೃತಿಯ ಒಂದು ಜೀವಂತ ಭಾಗ. ಅಂದ್ರೆ ಪಾಸ್ಟ್ ಅನ್ನೋದು ಇಲ್ಲಿ ಮ್ಯೂಸಿಯಂನಲ್ಲಿರೋ ಒಂದು ವಸ್ತು ಅಲ್ಲ, ಅದು ಇವತ್ತಿನ ಜನರ ಜೀವನದಲ್ಲೂ ಹಾಸುಹೊಕ್ಕಾಗಿದೆ.
ಹಾಗಾದ್ರೆ ವಿಜಯಪುರದಿಂದ ನಾವು ಏನ್ ತಿಳ್ಕೋಬಹುದು? ಮೊದಲನೇದು, ಇದು ಇತಿಹಾಸ ಮತ್ತು ವಾಸ್ತುಶಿಲ್ಪದ ಒಂದು ಬೆಲೆ ಕಟ್ಟಲಾಗದ ಖಜಾನೆ. ಎರಡನೇದು, 2014ರಲ್ಲಿ ಇದಕ್ಕೆ ವಿಜಯಪುರ ಅಂತ ಮತ್ತೆ ಹಳೆ ಹೆಸರು ಇಟ್ಟು ತನ್ನ ಐತಿಹಾಸಿಕ ಬೇರುಗಳಿಗೆ ಮರಳಿದೆ. ಮತ್ತು ಮೂರನೇದು, ಇವತ್ತು ಪ್ರಪಂಚದಾದ್ಯಂತ ಇರೋ ಹಿಸ್ಟ್ರಿ ಲವರ್ಸ್ ಮತ್ತು ಟೂರಿಸ್ಟ್ಗಳನ್ನ ತನ್ನತ್ತ ಸೆಳೆಯೋ ಒಂದು ಜೀವಂತ ಪರಂಪರೆ ಈ ನಗರ.
ಸರಿ, ಈ ಇಡೀ ವಿಶ್ಲೇಷಣೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಗೋಲ್ ಗುಂಬಜ್ನ ಆ ಪಿಸು ಮಾತಿನಿಂದ ಹಿಡ್ದು ಬಾರಾ ಕಮಾನ್ನ ಆ ಅರ್ಧಕ್ಕೆ ನಿಂತ ಕನಸಿನವರೆಗೆ, ಒಂದು ವೇಳೆ ಈ ಕಲ್ಲುಗಳಿಗೆ ಮಾತಾಡೋ ಶಕ್ತಿ ಇದ್ದಿದ್ರೆ ಅವು ಇನ್ಯಾವೆಲ್ಲ ಕತೆಗಳನ್ನ, ರಹಸ್ಯಗಳನ್ನ, ಸೋಲು ಗೆಲುವುಗಳನ್ನ ನಮ್ಮ ಹತ್ರ ಹೇಳ್ಕೊಳ್ತಿದ್ವು? ಸ್ವಲ್ಪ ಯೋಚನೆ ಮಾಡ್ನೋಡಿ.